ತಾಲಿಬಾನ್ ಮನಸ್ಥಿತಿಗಳು. ಅವತ್ತು ತಾಲಿಬಾನನ್ನ ಟೀಕೆ ಮಾಡಿದಂಥವರು ಇವತ್ತು ತಾಲಿಬಾನ್ ಸಚಿವರುಗಳ ಜೊತೆ ಚರ್ಚೆ ಮಾಡ್ತಾರೆ. ನರೇಂದ್ರ ಮೋದಿ ಅವರು ತಾಲಿಬಾನನ್ನ ಟೀಕೆ ಮಾಡಿರುವಂತಹ video,
Good Taliban, bad Taliban, good terrorism, bad terrorism, ये अब चलने वाला नहीं है। हर किसी को तय करना पड़ेगा कि फैसला करो कि आप आतंकवाद के साथ हो या मानवता के साथ हो, निर्णय करो।
ಯೋಗಿ ಆದಿತ್ಯನಾಥ್ ಟೀಕೆ ಮಾಡಿರುವಂತಹ ವಿಡಿಯೋ,
तालिबान का समर्थन का मतलब मानवता विरोधी शक्तियों को समर्थन देना। बुद्ध के शांति और मैत्री के संदेश को रोकने की साजिश का हिस्सा है तालिबान का समर्थन करना। महिलाओं और बच्चों के विरोधी तालिबान के कृत्यों का समर्थन करने का मतलब महिलाओं और आधी आबादी का अपमान करना, बच्चों का अपमान करना।
ನಮ್ಮ ಕರ್ನಾಟಕದ ಉಗ್ರ ಭಾಷಣಕಾರರು ಸಿ ಟಿ ರವಿಯವರು ಕಾಂಗ್ರೆಸ್ ಪಕ್ಷಕ್ಕೆ ತಾಲಿಬಾನ್ ಸರ್ಕಾರವನ್ನ ಹೋಲಿಸಿದ್ದಂಥದ್ದು.
ತಾಲಿಬಾನ್ಗಳು, ಕಾಂಗ್ರೆಸ್ಸು, ಕಮ್ಯುನಿಸ್ಟು ಒಟ್ಟಾಗಿ ಪಿತೂರಿಯ ಭಾಗ ಆಗಿರ್ತಕ್ಕಂಥದ್ದು ದುರದೃಷ್ಟಕರ.
ತಾಲಿಬಾನ್ ಆಡಳಿತಕ್ಕೆ ಇನ್ನೊಂದು ಹೆಸರು ರಾಜ್ಯದ ಕಾಂಗ್ರೆಸ್. ಈ ದೇಶಕ್ಕೆ ರಾಮರಾಜ್ಯ ಬೇಕೋ ತಾಲಿಬಾನ್ ಆಡಳಿತ ಬೇಕೋ?
ಇದೇ ಅಜಿತ್ ಹನುಮಕ್ಕನವರು ದಿನಗಟ್ಟಲೆ ತಾಲಿಬಾನ್ ಸರ್ಕಾರ ಆಡಳಿತದ ಬಗ್ಗೆ ಅವರು ಕೊಡ್ತಾ ಇರುವಂತಹ ಟಾರ್ಚರ್ಗಳ ಬಗ್ಗೆ ದಿನಗಟ್ಟಲೆ ಸ್ಟೋರಿ ಮಾಡಿದ್ರು. ಅಂದ್ರೆ ಇವರಿಗೆ ಬದ್ಧತೆ ಅನ್ನೋದೇ ಇಲ್ವಾ? ತಾಲಿಬಾನ್ ಮನಸ್ಥಿತಿಗಳು. ಅವತ್ತು ತಾಲಿಬಾನನ್ನ ಟೀಕೆ ಮಾಡಿದಂಥವರು ಇವತ್ತು ತಾಲಿಬಾನ್ ಸಚಿವರುಗಳ ಜೊತೆ ಚರ್ಚೆ ಮಾಡ್ತಾರೆ. ನರೇಂದ್ರ ಮೋದಿ ಅವರು ತಾಲಿಬಾನನ್ನ ಟೀಕೆ ಮಾಡಿರುವಂತಹ ವಿಡಿಯೋ, ಯೋಗಿ ಆದಿತ್ಯನಾಥ್ ಟೀಕೆ ಮಾಡಿರುವಂತಹ ವಿಡಿಯೋ, ನಮ್ಮ ಕರ್ನಾಟಕದ ಉಗ್ರ ಭಾಷಣಕಾರರು, ಅತ್ಯುಗ್ರ ರಾಜಕಾರಣಿ ಸಿ ಟಿ ರವಿಯವರು ಕಾಂಗ್ರೆಸ್ ಪಕ್ಷಕ್ಕೆ ತಾಲಿಬಾನ್ ಸರ್ಕಾರವನ್ನ ಹೋಲಿಸಿದ್ದಂಥದ್ದು, ತಾಲಿಬಾನ್ ಸರ್ಕಾರ ಕಾಂಗ್ರೆಸ್ ಸರ್ಕಾರವನ್ನ ಹೋಲಿಸಿದಂಥದ್ದು. ಈ ಎಲ್ಲ ವಿಚಾರಗಳು ಉಲ್ಟಾ ಆಗೋಯ್ತಾ? ಈ ಎಲ್ಲ ವಿಚಾರಗಳು ಉಲ್ಟಾ ಆಗೋಯ್ತಾ? ಈಗ ತಾಲಿಬಾನ್ನವರು ಏನು ಕಂದಹಾರ್ ವಿಮಾನ ಅಪಹರಣ ಮಾಡಿದಾಗ ಟೀಕೆ ಮಾಡಿದಂಥವ್ರು ಯಾರು? ಅವತ್ತಿನ ಸರ್ಕಾರ ಯಾವುದಿತ್ತು? ಅವತ್ತು ಮೌನಕ್ಕೆ ಶರಣಾದರು. ಇದೇ ಅಜಿತ್ ಹನುಮಕ್ಕನವರು ಏನು ತಾಲಿಬಾನ್ನಲ್ಲಿ ಕ್ರಾಂತಿ ಆಯ್ತಲ್ಲ ಅಧಿಕಾರಕ್ಕೋಸ್ಕರವಾಗಿ, ಇದೇ ಸುವರ್ಣ ವಾಹಿನಿನಲ್ಲಿ ಅಜಿತ್ ಹನುಮಕ್ಕನವರು ದಿನಗಟ್ಟಲೆ ತಾಲಿಬಾನ್ ಸರ್ಕಾರ, ತಾಲಿಬಾನ್ ಅವರ ಏನೋ ಖಂಡನೆ ಮಾಡಿಕೊಂಡು ತಾಲಿಬಾನ್ ಅವರ ಆಡಳಿತದ ಬಗ್ಗೆ ಅವರು ಕೊಡ್ತಾ ಇರುವಂತಹ ಟಾರ್ಚರ್ಗಳ ಬಗ್ಗೆ ದಿನಗಟ್ಟಲೆ ಸ್ಟೋರಿ ಮಾಡಿದ್ರು. ಜನಕ್ಕೆ ಶಾರ್ಟ್ ಮೆಮೊರಿ ಮರ್ತು ಬಿಡ್ತಾರೆ ಜನ, ಶಾರ್ಟ್ ಮೆಮೊರಿ ಜನ ಮರ್ತು ಬಿಡ್ತಾರೆ. ಸುವರ್ಣ ವಾಹಿನಿನಲ್ಲಿ ತಾಲಿಬಾನ್ ವಿರುದ್ಧ ಮಾಡಿದಂತಹ ಅವತ್ತಿನ ಅಫ್ಘಾನಿಸ್ ಸರ್ಕಾರವನ್ನ ಬೀಳಿಸಿ ತಾಲಿಬಾನರು ಏನು ಕ್ಯಾಪ್ಚರ್ ಮಾಡ್ಕೊಂಡ್ರಲ್ಲ, ಅದರ ಬಗ್ಗೆ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ಎಷ್ಟು ಎಪಿಸೋಡ್ ಮಾಡಿದ್ರು, ಮರ್ತು ಬಿಟ್ಟಿದ್ದಾರೆ ಜನ.
ಜನ ಮರ್ತು ಬಿಡ್ತಾರೆ, ಮೆಮೊರಿ ಪವರ್ ಶಾರ್ಟ್ ಇದೆ. ಈಗ ಮಾತನಾಡಿರುವಂತಹ ಮೂರು ವಿಡಿಯೋಗಳನ್ನ ನೀವು ನೋಡಿದ್ರಲ್ಲ, ಸಿ ಟಿ ರವಿ ಅವರು ಮಾತನಾಡಿರುವಂಥದ್ದು, ಯೋಗಿ ಆದಿತ್ಯನಾಥ್ ಮಾತನಾಡಿರುವಂಥದ್ದು, ನರೇಂದ್ರ ಮೋದಿ ಅವರು ಮಾತನಾಡಿರುವಂತಹ ಮಾತುಗಳನ್ನ ಕೇಳಿದ್ರಲ್ಲ. ಇವಾಗ ತಾಲಿಬಾನಿ ಸರ್ಕಾರದ ಸಚಿವರುಗಳು ಬಂದ ತಕ್ಷಣನೇ ಏನು ಡಾರ್ಲಿಂಗ್ ಡಾರ್ಲಿಂಗ್ ಆಗೋಗ್ಬಿಟ್ರು. ಭಾರತ ಸರ್ಕಾರದಿಂದ ಬಡ್ಜೆಟ್ನಲ್ಲಿ ಮೀಸ ಹಣವನ್ನ ಮೀಸಲಿಡ್ತಾರೆ, ಈಗ ಆಂಬುಲೆನ್ಸ್ಗಳನ್ನ ಹಸ್ತಾಂತರ ಮಾಡಿದ್ದಾರೆ. ಅಂದ್ರೆ ಇವರಿಗೆ ಬದ್ಧತೆ ಅನ್ನೋದೇ ಇಲ್ವಾ? ಚೈನಾ ದೇಶವನ್ನ ವಿರೋಧ ಮಾಡ್ತಾ ಇರುವಂಥವ್ರು, ಚೈನಾದ ಟಿಕ್ ಟಾಕ್ ಅನ್ನ ಬ್ಯಾನ್ ಮಾಡಿರುವಂಥವ್ರು, ಚೈನಾದ ಪ್ರಾಡಕ್ಟ್ಗಳಿಗೆ ಬಹಿಷ್ಕಾರ ಮಾಡಿ ಅಂತೇಳಿ ಕರೆ ಕೊಡುವಂಥವ್ರು, ಚೈನಾದ ವಸ್ತುಗಳನ್ನ ಖರೀದಿ ಮಾಡಬಾರ್ದು ಅಂತ ಹೇಳ್ತಂದವರು, ಚೈನಾದವರು ಭಾರತದ ಗ್ರಾಮಗಳನ್ನ ವಶಪಡಿಸ್ಕೊಂಡು ಅರುಣಾಚಲ ಪ್ರದೇಶದಲ್ಲಿ ಗ್ರಾಮಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವಾಗ ಬಾಯಿ ತೆರೆದೇ ಇರುವಂಥವ್ರು ಇವತ್ತು ಚೈನಾ ಜೊತೆನಲ್ಲಿ ಏನು ಬಾಯ್ ಬಾಯಿ ಅಂತ ಹೇಳ್ಕೊಂಡು ಕೈ ಕೈ ಮೇಲೆ ಕೈ ಕೈ ಮಾಡ್ಕೊಂಡು ಶೇಕ್ ಹ್ಯಾಂಡ್ ಕೊಡುವಂತಹ ಪರಿಸ್ಥಿತಿಗೆ ಇದು ನಮ್ಮ ದೇಶವನ್ನ ನಡೆಸುತ್ತಿರುವಂಥವರ ಮನಸ್ಥಿತಿಯನ್ನ ತೋರಿಸುತ್ತೆ ಅಲ್ವಾ? ನಾವು ಮಾತಾಡೋದೇ ಇಲ್ರಿ, ನಾವು ಪ್ರಶ್ನೆನೇ ಮಾಡೋದಿಲ್ರಿ. ಈ ದೇಶದ ಪ್ರಧಾನಮಂತ್ರಿಗಳು ಹನ್ನೊಂದು ವರ್ಷ ಆಗಿದೆ, ಒಂದು ದಿವಸನಾದ್ರೂ ಪ್ರೆಸ್ ಮೀಟ್ ಮಾಡಿದ್ದು ನೋಡಿದಿರೇನ್ರಿ? ಒಂದು ದಿವಸನಾದ್ರೂ ಪ್ರೆಸ್ ಮೀಟ್ ಮಾಡಿದ್ದು ನೋಡಿದ್ದೀರಾ? ಅದೇ ತಾಲಿಬಾನ್ ಸಚಿವರುಗಳು ಬಂದು ಭಾರತ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, ಭಾರತ ದೇಶದಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಹನ್ನೊಂದು ವರ್ಷದಿಂದ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ. ನೀವು ಯಾಕೆ ಪ್ರೆಸ್ ಮೀಟ್ ಮಾಡಿಲ್ಲ ಅಂತೇಳಿ ನಮ್ಮ ದೇಶದ ನಮ್ಮ ದೇಶದ ಪತ್ರಕರ್ತರು ಬಾಯಿ ಬಿಟ್ಟು ಪ್ರಶ್ನೆನೇ ಮಾಡೋದಿಲ್ಲ. ಇದು ನಮ್ಮ ಪತ್ರಕರ್ತರ ಇಂದಿನ ದಯನೀಯ ಸ್ಥಿತಿ. ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಪ್ರಧಾನಮಂತ್ರಿಗಳು ಪ್ರೆಸ್ ಮೀಟ್ ಮಾಡ್ತಾರೆ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಪ್ರೆಸ್ ಮೀಟೇ ಮಾಡೋದಿಲ್ಲ. ಅದನ್ನು ಪ್ರಶ್ನೆ ಮಾಡುವಂತಹ ಶಕ್ತಿ ಮಾಧ್ಯಮಗಳಿಗೂ ಇಲ್ಲ, ಜನರಿಗೂ ಇಲ್ಲ. ಆದರೂ ಸಹ ನಾವು ತಾಲಿಬಾನಿಗಳು ಭಾರತಕ್ಕೆ ಬಂದಾಗ ಅವರನ್ನು ಸ್ವಾಗತ ಕೋರ್ತೀವಿ, ಅವತ್ತು ಟೀಕೆ ಮಾಡಿದ್ದನ್ನೆಲ್ಲ ಮರ್ತು ಬಿಡ್ತೀವಿ. ಇವತ್ತು ನಾವು ಮಾಡ್ತಾ ಇರುವಂತಹ ಕತೆ ಏನು, ನಾವು ಮಾಡ್ತಾ ಇರುವಂತಹ ನಡೆ ಏನು ಅಂದರೆ, ಅವತ್ತು ತೆಗಳಿ ಇವತ್ತು ಹೊಗಳಿ, ಅವತ್ತು ಏನೋ ಅವರನ್ನ ಟೀಕೆ ಮಾಡಿ ಇವತ್ತು ಅವರಿಗೆ ಸನ್ಮಾನ ಮಾಡ್ತೀರಿ ಅಂತಂದ್ರೆ ಇವರ ಮನಸ್ಥಿತಿಗಳು ಒಂದೊಂದೇ ಮುಖವಾಡ ಬಯಲಾಗ್ತಾ ಇದೆಯಲ್ಲ. ಸ್ಟ್ಯಾಂಡ್ ಒಂದಿರ್ಬೇಕ್ರಿ, ಸ್ಟ್ಯಾಂಡ್ ಒಂದಿರ್ಬೇಕು. ಕಂದಹಾರ್ ಅಪಹರಣ ಆದಾಗ ಅವತ್ತಿನ ಪ್ರಧಾನಮಂತ್ರಿಗಳಾಗಿದ್ದಂಥವ್ರು ವಾಜಪೇಯಿ ಅವರು ವಾಜಪೇಯಿ ಅವರು ಅವತ್ತು ಏನೋ ಉಗ್ರ ಉಗ್ರರನ್ನ ಬಿಟ್ಟು ಕಳಿಸುವಂತಹ ಕೆಲಸಕ್ಕೆ ಅವತ್ತಿನ ಬಿಜೆಪಿ ಸರ್ಕಾರ ಮಾಡಿತ್ತು. ಅವತ್ತು ಅದರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ನಮ್ಮ ಸಿ ಟಿ ರವಿಯವರು ಮಾತಾಡ್ತಾರೆ, ಉದ್ದುದ್ದ ಮಾತಾಡ್ತಾರೆ. ಇವತ್ತು ಮಾತಾಡ್ಬೇಕಲ್ಲ ಸಿ ಟಿ ರವಿಯವರು, ಇವತ್ತು ಪ್ರಧಾನಮಂತ್ರಿಗಳನ್ನ ಟೀಕೆ ಮಾಡ್ಬೇಕಲ್ಲ, ಪ್ರಧಾನಮಂತ್ರಿಗಳ ನಡೆಯನ್ನ ಖಂಡಿಸ್ಬೇಕಲ್ವಾ, ಜೈಶಂಕರ್ ಅವರ ನಡೆಯನ್ನ ಖಂಡಿಸ್ಬೇಕಲ್ಲ, ಇವತ್ತು ತಾಲಿಬಾನ್ ಸರ್ಕಾರದ ಜೊತೆ ನಡೆಸಿರುವಂತಹ ಒಪ್ಪಂದಗಳ ಬಗ್ಗೆ ಮಾತನಾಡ್ಬೇಕಲ್ಲ. ಯಾತಕ್ಕೆ ಯಾತಕ್ ಮಾತಾಡೋದಿಲ್ಲ? ಸಿ ಟಿ ರವಿಯವರು ನಿಮಿಷಕ್ಕೆ ಒಂದು, ಕ್ಷಣಕ್ಕೆ ಒಂದು ಯಾವ ರೀತಿ ಬದಲಾವಣೆ ಆಗ್ತಾರೆ ಅಂತ ನಾವು ಕರ್ನಾಟಕದ ಜನ ನೋಡಿದ್ರೂ ಸಹ ಇವತ್ತಿಗೂ ಸಹ ಅವರನ್ನೇ ನಾವು ಕೊಂಡಾಡ್ತಾ ಇದ್ದೀವಲ್ಲ. ಬೆಳಗಾವಿ ಅಧಿವೇಶನದಲ್ಲಿ ಏನೇನು ಡ್ರಾಮಾ ಮಾಡಿದ್ರು, ತಲೆಗೆ ಪಟ್ಟಿ ಕಟ್ಕೊಂಡ್ರು, ಏನೇನು ಡ್ರಾಮಾ ಮಾಡಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಏನು ಭಾಷೆ ಪ್ರಯೋಗ ಮಾಡಿದ್ರು. ಸಿ ಟಿ ರವಿಯವರು ಜನರನ್ನ ಯಾವ ರೀತಿ ಹೇಗೆ ಮೂರ್ಖರನ್ನಾಗಿ ಮಾಡಬೇಕು ಅಂತೇಳಿ ಸಿ ಟಿ ರವಿಯವರಿಗೆ ಚೆನ್ನಾಗಿ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಆ ಕಾರಣಕ್ಕೋಸ್ಕರವಾಗಿ ಭಾರತೀಯ ಜನತಾ ಪಕ್ಷದ ಒಂದಷ್ಟು ಜನ ಈ ಜನರನ್ನ ಮೂರ್ಖರನ್ನಾಗಿ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ. ಈ ದೇಶವನ್ನ ಆಳುತ್ತಿರುವಂತಹ ಪ್ರಧಾನಮಂತ್ರಿಗಳನ್ನ ಪ್ರಶ್ನಿಸುವಂತಹ ಶಕ್ತಿ ಈ ಮಾಧ್ಯಮಗಳಿಗೆ ಇಲ್ಲ. ಪಾಕಿಸ್ತಾನವನ್ನ ವಿರೋಧ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಅಫ್ಘಾನಿಸ್ತಾನದ ಜೊತೆ ಕೈ ಜೋಡಿಸಿದ್ರಂತೆ, ಅಮೇರಿಕವನ್ನ ಪಾಠ ಕಲಿಸೋದಕ್ಕೆ ಚೈನಾ ಜೊತೆ ಕೈ ಜೋಡಿಸಿದ್ರಂತೆ. ಹಾಗಾದ್ರೆ ಇವ್ರ ಸ್ಟ್ಯಾಂಡ್ ಏನು? ನರೇಂದ್ರ ಮೋದಿ ಅವರು ಟ್ರಂಪ್ ನನ್ನ ಆಪ್ತ ಮಿತ್ರ ಅಂತೇಳಿ, ನಮಸ್ತೆ ಟ್ರಂಪ್ ಅಂತೇಳಿ ಕೋವಿಡ್ ಕಾಲದಲ್ಲಿ ಜನ ಸಾಯ್ತಿದ್ರು ಸಹ ಟ್ರಂಪ್ ಅನ್ನ ಕರ್ಕೊಂಡು ಬಂದು ಇಲ್ಲಿ ನಮಸ್ತೆ ಟ್ರಂಪ್ ಮಾಡ್ತಾರೆ, ನಮಸ್ತೆ ಟ್ರಂಪ್ ಮಾಡ್ತಾರೆ. ಇವ್ರು ಅಲ್ಲಿ ಹೋಗಿ ಹೌಡಿ ಮೋದಿ ಮಾಡ್ತಾರೆ, ಟ್ರಂಪ್ my friend, ಇವ್ರಿಗೆ ಓಟ್ ಹಾಕಿ ಅಂತ ಹೇಳ್ತಾರೆ, ಟ್ರಂಪ್ ನನ್ನ ಫ್ರೆಂಡ್ ಅಂತ ಅಭಿನಂದಿಸ್ತಾರೆ. ಟ್ರಂಪ್ ಮಾಡಿದ್ದೇನು? ಟ್ಯಾಕ್ಸ್ಗಳ ಮೇಲೆ ಟ್ಯಾಕ್ಸ್ ಹಾಕಿ, ಟ್ಯಾಕ್ಸ್ಗಳ ಮೇಲೆ ಟ್ಯಾಕ್ಸ್ ಹಾಕಿ ಇವತ್ತು ಭಾರತವನ್ನ ಏನು ಅಧೋಗತಿಗೆ ತೆಗೆದುಕೊಂಡು ಹೋಗುವಂತಹ ನಿರ್ಧಾರಗಳನ್ನ ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಟು ಇವತ್ತು ಚೈನಾ ಜೊತೆನಲ್ಲಿ ಕೈ ಜೋಡಿಸ್ತಾರಂತೆ. ಪಾಕಿಸ್ತಾನಕ್ಕೆ ಪಾಠ ಕಲ್ಸಕ್ಕೆ ಅಫ್ಘಾನಿಸ್ತಾನ ತಾಲಿಬಾನ್ ಸರ್ಕಾರದ ಜೊತೆ ಇದು ಮಾಡ್ತಾರಂತೆ. ಹಾಗಾದ್ರೆ ನಿಮ್ಮ ಸ್ಟ್ಯಾಂಡ್ ಏನು? ಇವತ್ತು ಅಜಿತ್ ಹನುಮಕ್ಕನವರು ಏನ್ ಮಾತಾಡ್ತಾ ಇದ್ದಾರೆ? ಸ್ಟೋರಿ ಮಾಡ್ತಾ ಇದ್ದಾರಾ? ಅವತ್ತು ಇದೇ ಅಜಿತ್ ಹನುಮಕ್ಕನವರು ಸುವರ್ಣ ವಾಹಿನಿಯಲ್ಲಿ ಕುತ್ಕೊಂಡು ಚರ್ಚೆ ಮಾಡಿದ್ರಲ್ಲ, ಡಿಬೇಟ್ ಮಾಡಿದ್ರಲ್ಲ, ಅವರ ಅಟ್ಟಹಾಸ, ಅವರು ನಡ್ತಾ ಇರುವಂತಹ ದೌರ್ಜನ್ಯಗಳ ಬಗ್ಗೆ ಸ್ಟೋರಿ ಮಾಡಿದ್ರಲ್ಲ, ಜನ ಮರ್ತಿದ್ದಾರೆ. ಇವತ್ತು ಅಜಿತ್ ಹನುಮಕ್ಕನವರು ನರೇಂದ್ರ ಮೋದಿ ಅವರನ್ನ ಟೀಕೆ ಮಾಡ್ಬೇಕಲ್ಲ, ಜೈಶಂಕರ್ ಅವ್ರನ್ನ ಟೀಕೆ ಮಾಡ್ಬೇಕಲ್ಲ, ಕರ್ನಾಟಕ ರಾಜ್ಯದ ಬಿಜೆಪಿಯವ್ರನ್ನ ಕರೆದು ಚಿಮಾರಿ ಹಾಕ್ಬೇಕಲ್ಲ, ಯಾತಕ್ ಮಾಡ್ತಾ ಇಲ್ಲ? ಯೋಗಿ ಆದಿತ್ಯನಾಥ್ ಅವರು ಮಾತನಾಡಿರುವಂತಹ ಮಾತುಗಳು ತಾಲಿಬಾನ್ ಬಗ್ಗೆ, ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿಯವರು ಮುಂದಿನ ಪ್ರಧಾನಮಂತ್ರಿ ಆಗ್ತಾರಂತೆ, ಒಬ್ಬರು ಕಾವಿದಾರಿಯಾಗಿ ಅವತ್ತು ಏನ್ ಮಾತಾಡಿದ್ರು ಇವತ್ತು ಅದೇ ಸ್ಟ್ಯಾಂಡಲ್ಲಿ ಇರ್ಬೇಕಲ್ಲ, ಯಾತಕ್ಕಿಲ್ಲ? ಇದು ನಾಟಕನ? ಜನರನ್ನ ಮೂರ್ಖರನ್ನಾಗಿ ಮಾಡುವಂಥದ್ದ? ತಾಲಿಬಾನ್ ಅಲ್ಲ ಅಲ್ಲ ಅನ್ಕೊಂಡು ಒಂದು ಆಡುವಂತಲ್ಲ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರದ್ದು. ತಾಲಿಬಾನ್ ಇವತ್ತು ಇವರಿಗೆ ಸ್ನೇಹಮಯವಾಗಿ ಕಾಣುತ್ತೆ, ಅವತ್ತು ಉಗ್ರಗಾಮಿ ತಂಡವಾಗಿ ಕಾಣ್ತು, ಉಗ್ರಗಾಮಿ ಚಟುವಟಿಕೆಗಳು ಕಾಣ್ತು. ಇದು ನಮ್ಮ ದೇಶದ ಪರಿಸ್ಥಿತಿ. ಈ ದೇಶವನ್ನ ಆಳ್ತಾ ಇರುವಂತಹ ಪ್ರಧಾನಮಂತ್ರಿಗಳು ಈ ದೇಶವನ್ನ ಸಾಲದ ಕೂಪಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ವಿದೇಶಿ ಸಾಲ ಈ ವರ್ಷ ರೀ, ಈ ವರ್ಷ ಆರು ಪಾಯಿಂಟ್ ಏಳು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ.
ಒಬ್ಬೊಬ್ಬರ ತಲೆಯ ಮೇಲೆ ಐದು ಲಕ್ಷ ಇದೆ, ಮುಂದಿನ ವರ್ಷಕ್ಕೆ ಏಳು ಲಕ್ಷನ ಎಂಟು ಲಕ್ಷನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಯಾರೂ ಮಾತಾಡೋದಿಲ್ಲ. ಈ ದೇಶವನ್ನು ವಿದೇಶಿಗರ ಕೈಗೆ ಇಡುವಂತಹ ಎಲ್ಲ ಸಮಯ ಹತ್ರ ಬರ್ತಾ ಇದೆ. ಆದರೂ ಸಹ ನಾವು ಬಾಯಿ ಮುಚ್ಕೊಂಡು ಕೂತಿದ್ದೀವಿ, ಮಾಧ್ಯಮಗಳು ಬಾಯಿ ಮುಚ್ಕೊಂಡು ಕೂತಿದ್ದಾವೆ ಅಂತಂದ್ರೆ ಇದಕ್ಕಿಂತಹ ಏನು ನಿಶ್ಶಕ್ತವಾದಂತಹ ಯುವ ಜನತೆ ಇದಾರಲ್ಲ, ಈ ಯುವ ಜನತೆಗೆ ನಾವೇನ್ ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಿಲ್ಲ, ನಾವೇನ್ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಇಂತಹ ಪರಿಸ್ಥಿತಿನಲ್ಲಿ ನಮ್ಮ ದೇಶ ಇದೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷರ ವಿರುದ್ಧ ಎದೆ ಕೊಟ್ಟು ಗುಂಡಿಗೆ ಬಲಿಯಾದಂಥವರ ಅಂತಹ ಹುತಾತ್ಮರು, ಅಂತಹ ಕ್ರಾಂತಿವೀರರು ಜನಿಸಿದಂತಹ ಭಾರತಕ್ಕೆ ಎಪ್ಪತ್ತೆಂಟು ವರ್ಷಗಳ ಸ್ವತಂತ್ರ. ಇವತ್ತು ನಿಶ್ಶಕ್ತರಾಗಿ ಸಂಸ್ಕೃತಿಯನ್ನು ಹಾಳು ಮಾಡಿಕೊಂಡು ಈ ಥರ ಭಾವನೆಗಳನ್ನು ಬಿತ್ತುವಂಥವರಿಗೆ ನಾವು ಓಲೈಸ್ಕೊಂಡು ಜೈಕಾರ ಹಾಕ್ತಾ ಇದ್ದೀವಿ. ಮಾತಿನಂತೆ ನಡೀತಾ ಇಲ್ಲ, ದೇಶವನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗ್ತಾ ಇದ್ವಿ. ಆದರೂ ನಮಗೆ ಇದರ ಬಗ್ಗೆ ಪರಿಜ್ಞಾನವೇ ಇಲ್ಲ. ಎಲ್ಲಿಯವರೆಗೂ? ಈ ಗುಲಾಮಗಿರಿಯ ತರವನ್ನು ಹೋಗುವವರೆಗೂ. ಸ್ವತಂತ್ರ ಬ ಪೂರ್ವದಲ್ಲಿ ಬ್ರಿಟಿಷರಿಗೆ ಗುಲಾಮರಾಗಿದ್ರಿ, ಇವತ್ತು ಏನು ನಮ್ಮನ್ನು ಆಳುವಂತಹ ಜನಪ್ರತಿನಿಧಿಗಳಿಗೆ ಗುಲಾಮರಾಗಿ ಬದುಕ್ತಾ ಇದ್ವಿ. ಎಷ್ಟು ದಿವಸ ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಗುಲಾಮಗಿರಿಗೆ ತಲುಪಬೇಕಾದ್ರೆ, ಗುಲಾ ಗುಲಾಮಗಿರಿ ಅಂತ ತಲುಪಬೇಕಾದ್ರೆ ಜನಸಾಮಾನ್ಯರು ಏನ್ ಮಾಡ್ತಾರ್ರಿ? ಜನಸಾಮಾನ್ಯರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.